ದೇವರು ಬರೆದು ಕೊಡ್ತು ಬರ್ಗಿಂಬ ಎಲ್ಲ ಎ ಟು ಝೆಡ್ ದೇವರೇ ಕೊಟ್ಟಿದ್ದು.
ಕೆಲವ್ರು ನಂಬೋದಿಲ್ಲ, ದೆವ್ವ ಇದೆಯಾ ಭೂತ ಇದೆಯಾ ಅಂತಾರೆ. ಅಂಥವ್ರು ಒಂದ್ಸಲ ಇಲ್ಲಿ ಬರಬೇಕು ಅನ್ಕೊತೀನಿ. ಮೂರು ಮಕ್ಕಳು ಅಬಾರ್ಷನ್ ಆಗಿದ್ದು.
ಕ್ಯಾನ್ಸರ್ ಅಂತ ಎಂಡಿಂಗ್ ಸ್ಟೇಜಲ್ಲಿ ಗೊತ್ತಾಗಬೇಕಾಗಿತ್ತು, ಅವ್ರಿಗೆ ಸ್ಟಾರ್ಟಿಂಗಲ್ಲೇ ಗೊತ್ತಾಯಿತು.
ನನಗೆ ಒಂದು ಸ್ವಲ್ಪ ಮದುವೆ ಆದಾಗಿಂದ ಅಲರ್ಜಿ ಜಾಸ್ತಿ ಇತ್ತು ಕಾಲಲ್ಲೆಲ್ಲ. ಅಷ್ಟು ಹಾಸ್ಪಿಟಲ್ ಆಯಿತು, ಹೋಮಿಯೋಪತಿ ಆಯಿತು, ಆಯುರ್ವೇದಿಕ್ ಆಯಿತು, ಇಂಗ್ಲೀಷ್ ಮೆಡಿಸಿನ್ ಆಯಿತು, ಯಾವುದಕ್ಕೂ ಕಮ್ಮಿ ಆಗಿರಲಿಲ್ಲ. ನನಗೆ ಫುಲ್ಲು ಅದ್ರದ್ದು ತುಂಬ ಸಫರ್ ಪಟ್ಟಿದ್ದೆ. ಒನ್ ಟೈಮ್ ಇಲ್ಲಿ ಕೇಳ್ಕೊಳ್ಳೋಣ ದೇವ್ರ ಹತ್ರ ಅಂತ ಬಂದಿದ್ದೆ. ದೇವರ ಇಲ್ಲಿ ಡಾಕ್ಟರ್ ಅಡ್ರೆಸ್ ಕೊಟ್ಟು ಫೋನ್ ನಂಬರ್ ಕೊಟ್ಟು ಹುಬ್ಳಿಗೆ ಕಳಿಸಿದ್ದು. ಬಟ್ ಈಗ one one and half year ಆಯಿತು, ಅದ್ರದ್ದು ಏನು ನಾನು ಸಫರ್ ಪಟ್ಟಿಲ್ಲ. ಅಂದರೆ ತುಂಬ ಪವಾಡ ಇದೆ, ತುಂಬ ನೆಟ್ಕೋತೀವಿ ನಾವು. ನಾನು ದೇವರಿಗೆ ಕೇಳಿದೆ, ಇಲ್ಲೇ ನಿಯರ್ ಯಾವ್ದಾದ್ರು ಹಾಸ್ಪಿಟಲ್ ಹೇಳಿ ಅಂತ. ನಾನು ಹೇಳಿದ ಕಡೆ ಹೋಗಿ ಅಂತ ಅಂದರು. ದೇವರು ಬರೆದು ಕೊಡ್ತು. ಹುಬ್ಳಿ ನ್ಯಾಯ ನ್ಯಾಯಾಲಯ ಕೋರ್ಟ್ ಇದೆಯಲ್ಲ, ಅದ್ರ ಹತ್ರ ರವಿ ರಾಥೋಡ್ ಅಂತ ಇದ್ದಾರೆ, ಸ್ಕಿನ್ ಸ್ಪೆಷಲಿಸ್ಟು, ಹೋಗಿ ತುಂಬ ಚೆನ್ನಾಗಿ ನೋಡ್ತಾರೆ ಅಂತ ಹೇಳಿದ್ರು. ನಂಬರ್ ಕೂಡ ದೇವರೇ ಕೊಟ್ಟಿದ್ದು. ಅವಾಗ ನೀವು ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಳ್ಳಿ ಅಂದರು. ಕಾಲ್ ಮಾಡಿದ್ವಿ, ಅವ್ರು ರಿಸೀವ್ ಮಾಡಲಿಲ್ಲ. ಆ ದಿನ ಸಂಡೇ ಇತ್ತು. ಸೊ ಬೇಡ, ಅವರು ಫ್ಯಾಮಿಲಿ ಜೊತೆ ಹೊರಗಡೆ ಇದ್ದಾರೆ, ಈ ಕಾಲ್ ಮಾಡಬೇಡಿ, ನಾಳೆ ಮಾರ್ನಿಂಗ್ ಟೆನ್ ಓ ಕ್ಲಾಕ್ ಒಳಗೆ ಮಾಡಿ ಅಂತ ಅಂದರು. Next day Monday ten o'clock morning ಮಾಡಿದ್ವಿ, ರಿಸೀವ್ ಮಾಡಿದ್ರು, ಅಪಾಯಿಂಟ್ಮೆಂಟ್ ಕೊಟ್ಟರು. ನಮಗೆ ಈಸಿ ಆಯಿತು. ಮತ್ತು ಅದಾದಾಗಿಂದ ಅದಕ್ಕಿಂತ ಮುಂಚೆನೂ ಭಾಳ ನೆಟ್ಕೊಂಡಿದ್ದೀವಿ ನಾವು ದೇವರಿಗೆ. ನಮ್ಮ ಅಪ್ಪ ಅಪ್ಪಗೆ ಹುಷಾರಿರಲಿಲ್ಲ, ಅದ್ರದ್ದು ಅಷ್ಟೇ ದೇವ್ರ ಹತ್ರನೇ ನಾವೆಲ್ಲ ನೆಟ್ಕೊಂಡಿದ್ದು. ತುಂಬ ಶಕ್ತಿ ಇದೆ ಮಾತ್ರ. ಅಂದರೆ ನೀವು ಏನು ಅನ್ಕೊಂಡಿರ್ತೀರೋ ಭಕ್ತಿಯಿಂದ ಅನ್ಕೋಬೇಕು, ಹಂಗೆ ನಡ್ಕೋಬೇಕು, ಕೈ ಹಿಡಿತಾರೆ ಮಾತ್ರ.
ನಾವಿವತ್ತಿನ ಈ ಪರಿಸ್ಥಿತಿಲಿ ಇದ್ದೀವಿ ಅಂದರೆ ಅದಕ್ಕೆ ಅಮ್ಮನೇ ಕಾರಣ. ನಮ್ಮ ಓರ್ಗಿತ್ತಿಗೆ ಮೂರು ಮಕ್ಕಳು ಅಬಾರ್ಷನ್ ಆಗಿದ್ದು. ಮೂರು ಮಕ್ಕಳು ಅಂದರೆ ಮೂರು ಮೂರು ತಿಂಗಳಿಗೆ ಅಬಾರ್ಷನ್. ಡಾಕ್ಟ್ರು ತುಂಬ ಕಡೆ ಎಲ್ಲ ಸುತ್ಕೊಂಬಂದರು, ಆಗಲಿಲ್ಲ. ಆಮೇಲೆ ಹುಷಾರಿಲ್ದಂಗೆ ಆಗಿತ್ತು. ಇಲ್ಲಿ ಬಂದು ಅಪ್ಪನೇ ಕೇಳಿದಾಗ ನಾನು ಒಂದ್ಸಲ ಮನೆಗೆ ಬರಬೇಕು, ಇನ್ನೂ ಸಮಸ್ಯೆ ಇದೆ ಅಂತ ಹೇಳಿದ್ರು. ಆಗ ಅದಾದಮೇಲೆ ನಾವು ಕರ್ಕೊಂಡು ಹೋದ್ವು ಅಮ್ಮನ್ನ, ಎಲ್ಲರನ್ನೂ ಕರ್ಕೊಂಡು ಹೋದ್ಮೇಲೆ ಅಲ್ಲಿ ಅವ್ರಿಗೆ ಈ ಗಾಳಿ ಅಂತ ಆ ಥರ ಆಗಿತ್ತು. ಹಾಗಾಗಿ ಅವ್ರಿಗೆ ಮದುವೆ ಆಗಿ ಮೂರು ನಾಲ್ಕು ವರ್ಷ ಆದರೂ ಮಕ್ಕಳಾಗಿರ್ಲಿಲ್ಲ. ಇಲ್ಲಿಂದ ಕರ್ಕೊಂಡು ಹೋದ್ಮೇಲೆ ಅದನ್ನು ಮೈ ಮೇಲೆ ಬರ್ಸಿ, ಕೆಲವ್ರು ನಂಬೋದಿಲ್ಲ, ದೆವ್ವ ಇದೆಯಾ ಭೂತ ಇದೆಯಾ ಅಂತಾರೆ. ಅಂಥವ್ರು ಒಂದ್ಸಲ ಇಲ್ಲಿ ಬರಬೇಕು ಅನ್ಕೊತೀನಿ. ಆವಾಗ ಅದನ್ನ ಮೈ ಮೇಲೆ ಬರ್ಸಿ ಅದು ಬಂದು ಹೋದ್ಮೇಲೆ, ದೇವ್ರು ಬಂದು ಹೋದ್ಮೇಲೆ ಇಬ್ಬರು ಗಂಡು ಮಕ್ಕಳಾಗಿದ್ದಾರೆ ಅವ್ರಿಗೆ.
ದೇವರೇ ನಿಮ್ಮ ಮನೆಗೆ ಬರ್ತೀವಿ ಅಂತಂದು ದೇವರೇ ನಮ್ಮ ಮನೆಗೆ ಬಂತು. ಬಂದು ಆವಾಗಲಿಂದ ನಾನು ನಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ, ಎಲ್ಲ ಒಳ್ಳೇದಾಗಿದೆ. ನಮ್ಮ ಮನೆಯವ್ರಿಗೆ ಹುಷಾರಿರಲಿಲ್ಲ, ಅದು ಕ್ಯಾನ್ಸರ್ ಅಂತ ಎಂಡಿಂಗ್ ಸ್ಟೇಜಲ್ಲಿ ಗೊತ್ತಾಗಬೇಕಾಗಿತ್ತು, ಅವ್ರಿಗೆ ಸ್ಟಾರ್ಟಿಂಗಲ್ಲೇ ಗೊತ್ತಾಯಿತು. ಅಲ್ಲೋಗಿ ಎಲ್ಲ ಆಪ್ರೇಷನ್ ಮಾಡಿ ಎಲ್ಲ ಮಾಡಿದ್ಮೇಲೆ ಚೆನ್ನಾಗಿದ್ದಾರೆ, ಇವಾಗ ಹುಷಾರಾಗಿದ್ದಾರೆ. ಮಗನಿಗೂ ಅಷ್ಟೇ, ಅವ್ನಿಗೆ ಎಮ್ ಬಿ ಬಿ ಎಸ್ ಮಾಡಬೇಕು ಅಂತ ಅವ್ನಿಗೆ ತುಂಬ ಕನಸಿತ್ತು. ಆದರೆ ಅವ್ನಿಗೆ ಆ ದೇವ್ ದೇವ್ರ ಅಪ್ಪಣೆ ಕೊಡಲಿಲ್ಲ ಅವ್ನಿಗೆ ಎಮ್ ಬಿ ಬಿ ಎಸ್ ಮಾಡೋಕ್ಕೆ. ಇವಾಗ ಅವನು ಏವಿಯೇಷನ್ ತಗೊಂಡಿದ್ದಾನೆ, ಚೆನ್ನಾಗಿದ್ದಾನೆ. ಅವನು ನಂಬ್ತಾನೆ. ಪ್ರತಿಯೊಂದು ನಾವು ಎದ್ರು ಬಿದ್ದರೂ ಈ ದೇವ್ರನ್ನ ನೆನೆಸ್ಕೊಂತೀವಿ ಅಷ್ಟೇ. ಯಾವುದೇ ಆದರೂ ನಂಬಿಕೆ ಇರಬೇಕು. ಒಳಗೊಂದು ಹೊರಗೊಂದು ಮಾಡ್ಕೊಂಡು ದೇವ್ರು ಮಾಡಲಿಲ್ಲ ಮಟ್ಲಿಲ್ಲ ಅಂತ ಒಳಗೊಂದು ಹೊರಗೊಂದು ಮಾಡಬಾರ್ದು ಅಷ್ಟೇ.